ಪಟ್ಟಿ ಆ ದೇವ ಇದರ ಕೊಂಡೇ ಗೆಳತಿ.
ನಾನು ಸಿದ್ಧಾರ್ಥನನ್ನು ಹುಡುಕುತ್ತಾ ಬಂದೆ.
ಅಂದ್ರೆ ಸಿದ್ಧಾರ್ಥನ ಮದುವೆ ಆಗುವ ಹುಡುಗಿ ತಪ್ಪಾಗಿ ಹೋಯ್ತು ಗೆಳತಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ನಾನು
ಯಾಕೆ ನೀನು ಅಂತ ಗೊತ್ತಿಲ್ಲದೆ ನಾನು ಆ ಸಿಂಹವನ್ನು ಕಳುಹಿಕೊಟ್ಟೆ, ನಿಮ್ಮನ್ನೆಲ್ಲ ಮುಗಿಸಿ
ಸಿಂಗಮಣಿ ಬಂದಾಡಿದ ಮಹಾರಾಣಿ ಆಜ್ಞೆಯಾಗಿದೆ, ನಿಮ್ಮನ್ನು ನಾನು ಕೊಲ್ಲ.
ನಾನೇ ಕಳುಹಿಸಿದ್ದು.
ಹಾಗಾದ್ರೆ ಈ ಗೆಳತಿ ಬದುಕು ಹಾಳಾಗುತ್ತೆ.
ನೀನು ಅಂತ ತಿಳಿಯದೆ ನಾನು ಕಳುಹಿಕೊಟ್ಟೆ, ಅದಕ್ಕಾಗಿ ಕ್ಷಮಿಸು ಅಂತ ಹೇಳಿದ್ರು. ಆದ್ರೆ ನೋಡು, ದೇವರು ಮತ್ತೆ ನಮ್ಮನ್ನು ಒಂದು ಮಾಡಿಬಿಟ್ಟ. ಹೌದಾ? ನೀನು ನನ್ನ ಮನೆಗೆ ಸೊಸೆಯಾಗಿ ಬರ್ತೀಯ ಅಂತ ಆದ್ರೆ ಹೂವಿನ ಹಾಸನ ಹಾಸು ನಾನು ಸ್ವಾಗತಿಸ್ತಾ ಇದ್ದೆ. ತಿಳಿಯದೆ ತಪ್ಪಾಗಿ ಹೋಯ್ತು ಬಿಡು. ನಿನಗೆ ನೀನು ಸಿದ್ಧಾರ್ಥನನ್ನು ಬಯಸಿದ್ಯಾ ಅಂತ ಆದ್ರೆ ಸಿದ್ಧಾರ್ಥನಿಗೆ ಮದುವೆ ನಾನು ಮಾಡಿಸ್ತೇನೆ, ಮಾಡಿಸ್ತೇನೆ.
ಮದುವೆ ಮಾಡಿಸ್ಬೇಕು.
ನಿಮಗೆ ಸಿದ್ಧಾರ್ಥ ಬೇಕು ತಾನೆ?
ಎಲ್ಲಿದ್ದಾನೆ?
ನಿಂತುಕೊಳ್ಳಿ, ನಾನು ಮಾತಾಡಿ ಇಲ್ಲಿಗೆ ಮಾಯಗಳನ್ನು ಕಲಿಸಿ ಬಿಡ್ತೇನೆ.
ಎಲ್ಲಿದ್ದಾನೆ?
ಏ ಸದಾನಂದ,
ನಡೆಯಲಾರದೆ ಗೆಳೆಯನ ಭುಜವ ಪಿಡಿದೈದರು ಗೆಳೆಯನ ಕಂಡು ಬೆರಗಾದಳು ಕಾವೇರಿ.
ಏನು
ಅಮ್ಮ, ಹೊಳೆಯಲ್ಲಿ ತೇಲಿ ಹೋಗುವಾಗ ನೀವು ಬೇರೆ ಆದ್ರೆ ನಾವು ಬೇರೆ ಆದೆವು. ಇವರ ಕಾಲೆನ್ನುವುದು ಒಂದು ಬಂಡೆಗೆ ಬಡಿಯಿತಮ್ಮ.
ಶಿವನೇ?
ಕಾಲು ಸ್ವಾಧೀನವನ್ನೇ ಕಳ್ಕೊಂಡಿತ್ತು ತಾಯಿ.
ಸಿದ್ಧಾರ್ಥ, ಏನು ಇದು? ನಿನ್ನ ಕಾಲು ಕುಂಟಾಯಿತು, ಕಾವೇರಿ ನಿನ್ನನ್ನು ತಿರಸ್ಕರಿಸ್ತಾಳೆ ಎನ್ನುವ ಭಯ ಬೇಡ. ನಾನು ಪ್ರೀತಿಸಿದ್ದು ನಿನ್ನ ಗುಣಕ್ಕೆ ಹೊರತು ನಿನ್ನ ರೂಪಕ್ಕಲ್ಲ ಸಿದ್ಧಾರ್ಥ. ನೋಡು, ನಿನ್ನ ಕಾಲು ಕುಂಟಾದ್ರೆ ಏನಾಯ್ತು? ನಮ್ಮ ಪ್ರೀತಿಯ ಕಾಲುಗಳು ಚೆನ್ನಾಗಿ ಓಡುತ್ತವೆ. ನಿನ್ನ ಕಾಲಿಗೆ ನಾನು ಕಾಲಾಗಿರ್ತೇನೆ ಸಿದ್ಧಾರ್ಥ. ಒಮ್ಮೆ ಮುಖ ತಿರುಗಿ ನೋಡೋ ಮುಖ.
ಮೊಗವ ತಿರುಗೆನೆ ವಿಷಮ ಕಣ್ಣಿಗೆ.
ನಿನ್ನ ಮುಖಾವಲೋಕನ ನಿಷಿದ್ಧ ನನಗೆ. ನನ್ನ ಬಹಳ ಭಾಗ್ಯ ಚಂದ್ರಮ ನೀನು ಅಂತ ಭಾವಿಸಿಕೊಂಡಿದ್ದೆ. ಅಷ್ಟು ಮೊದಲೇ ನಿಂತ ಸರಿಯಾಗಿ ಹೋದಿಯಲ್ಲೇ. ಹಣೆ ಬರಗೆಟ್ಟ ಹೆಣ್ಣೆ, ತಪ್ಪು ಮಾಡಿಬಿಟ್ಟೆ. ಅಂದು ಆ ಮುದುಕ ಮಾದಪ್ಪ ನಿನ್ನನ್ನು ವರಿಸುವ ಸಂದರ್ಭ ಬಂದು ತಡೆದಲ್ಲ, ಅದು ನಾನು ಮಾಡಿರುವಂತ ದೊಡ್ಡ ತಪ್ಪು. ಅವನೇ ನಿನಗೆ ಸರಿಯಾದ ವರ. ಎಷ್ಟಾದ್ರೂ ಹೊಳೆಗೆರಗಿದ ಮರ ಅವ. ಅವನನ್ನು ವರಿಸಿದ ಮರುಗಳಿಗೆಲ್ಲ ಅವ ಸಾಯ್ತಾ ಇದ್ದ. ಆ ಕ್ಷಣಕ್ಕೆ 500 ಚಟ್ಟಕ್ಕೆ ಅಮ್ಮನವರು ಪಟ್ಟಕ್ಕೆ ನಿನಗೆ ಅನುಕೂಲ ಬಂದ ಹಾಗೆ ಬದುಕಬಹುದಿತ್ತು. ನಿನ್ನನ್ನು ವರಿಸಬೇಕೆನ್ನುವಂತ ಒಂದೇ ಒಂದು ತೀರ್ಮಾನದಲ್ಲಿ ಮುನ್ನಡೆದ ಕಾರಣದಿಂದ ನನ್ನ ಕಾಲನ್ನೇ ಕಳೆದುಕೊಂಡೆ. ನನ್ನ ಜೀವನ ಕಡರಿದ ಧೂಮಕೇತು.
ಸೊಕ್ಕಿನ ನುಡಿಗಳ ಬಿಡು ಬಿಡು ಮೂರ್ಖನೆ ತಕ್ಕೆನು ನಾ ನಿನಗೆ. ದಿಕ್ಕಿನ ರಾಯನ ಸತಿ ಎಂದೆನಿಸುವೆ ದುಃಖವೇ ಕೊಡು ನಿನಗೆ.
ಎಲುಬಿಲ್ಲದ ನಾಲಿಗೆ ಎತ್ತಲು ತಿರುಗಿದ್ದೆನ್ನುವ ಕಾರಣಕ್ಕಾಗಿ ಬಾಯಿಗೆ ಬಂದದೆಲ್ಲ ಮಾತು ಅಂತ ಹೇಳಿ ಆಗ್ಲಿಕ್ಕಿಲ್ಲ. ಏನ ಅಪವಾದವನ್ನು ಶ್ರೀಮಣಿ ನೀನು ನನ್ನ ಮೇಲೆ ಹಾರಿಸ್ತಾ ಇದ್ದೀಯಾ? ಕುಂಟಾದ ನಿನ್ನ ಕಾಲಲ್ಲ, ನಿನ್ನ ಮನಸ್ಸೇ ಕುಂಟು. ನನ್ನ ಕಾರಣದಿಂದ ನಿನಗೆ ಸ್ಥಿತಿ.
ಅದುವೇ ಹೌದು ಅಂತಾದ್ರೆ ನದಿಗೆ ಹಾರಿದ್ದು ನಾವು ನಾಲ್ವರು ಮೇಲೇಳುವಾಗ ನನ್ನ ಕಾಲು ಕುಂಟಾಗೋದಿತ್ತಲ್ಲ, ಬೇಡ ಈ ಸದಾನಂದನ ಕಾಲು ಕುಂಟಾಗೋದಿತ್ತಲ್ಲ. ನಿನ್ನ ಕಾಲೇ ಕುಂಟಾಯ್ತು ಯಾಕೆ? ಅದು ನಿನ್ನ ಹಣೆ ಬರಹ. ಈಗ ಆಡತೀಯ ಮುದುಕ ಮಾದಪ್ಪ ನಿನ್ನ ಗಂಡ ಆಗಬೇಕೆನ್ನುವ ಹಾಗೆ. ಮುದುಕ ಮಾದಪ್ಪ ಏನು ರೂಪದಲ್ಲಿ ನಿನ್ನಪ್ಪನಂತವನನ್ನ ಮದುವೆಯಾಗಿ ಇದೇ ಮನೆಗೆ, ನನ್ನ ಗೆಳತಿಯ ಮನೆಗೆ ನಾನು ಅತಿಥಿಯಾಗಿ ಬಂದು ನನ್ನ ಗಂಡನ ಜೊತೆಯಲ್ಲಿ ಕಾಲ್ ಮೇಲೆ ಕಾಲು ಹಾಕಿ ನನಗೊಂತುತ್ತು ಅವನಿಗೊಂತುತ್ತು, ನನಗೊಂತುತ್ತು ಅವನಿಗೊಂತುತ್ತು, ನಿನ್ನ ಕಣ್ಣು ಕುಕ್ಕುವ ಹಾಗೆ ತುತ್ತನ್ನು ತಿನ್ನಿಸಿದ ಇವಳು ಕಾವೇರಿ ಸುಳ್ಳು.
ಎನ್ನ ಮಾತನು ಮೀರಿದಾತನು ಎನ್ನ ನಿಂದಿಸಿ ಕೆಳಗ ಸೂತ್ರನು ಕಣ್ಣ ಮುಂದಿನ ಕೂಡ ನೀತನು ನೂಕುವೆನು.
ಎಷ್ಟು ಸೊಕ್ಕು ನನಗೆ! ನನ್ನ ಗೆಳತಿ ಬಯಸಿದ್ರು ಎನ್ನುವ ಕಾರಣಕ್ಕಾಗಿ ನಿನಗೊಂದು ಮದುವೆ ಮಾಡಬೇಕು ಅಂತ ನಾನು ಯೋಚಿಸಿದ್ರೆ ಅದನ್ನು ಧಿಕ್ಕರಿಸ್ತೀಯ ಅಂತಾದ್ರೆ ಒಂದು ಕ್ಷಣ ನನ್ನ ಮನೆ ಕಣ್ಣು ಮುಂದಿರಕೂಡದು, ಹೊರಟು ಹೋಗಲಿಲ್ಲ.
ಇದು ನಿನ್ನ ಅಪ್ಪನ ಮನೆ ಅಲ್ಲ.
ನಿನ್ನೊಬ್ಬರ ಮನೆಯ ನನ್ನ ಗಂಡ ಕಟ್ಟಿಸಿದ್ರು ಸ್ವಾಮಿ. ಬನ್ನಿ. ಇದು ನಾನೇ ಗಂಡ ಹೆಂಡತಿಯ ಸಂಬಂಧ ಈ ಪ್ರಪಂಚದಲ್ಲಿ ಅದಕ್ಕಿಂತಲೂ ಮಿಗಿಲಾದ ಸಂಬಂಧ ಉಂಟ?
ನನ್ನ ಹೆಂಡತಿ. ಯಾವುದು ಇಲ್ಲ.
ಈ ಪಾಪದ ಪರದೇಶಿಯಲ್ಲಿ ಬೀದಿಲಿ ಬಿದ್ದವ ಅವನನ್ನು ಕರೆತಂದು ಸಾಕಿ ನೀವು ಅವನಿಗೆ ತಮ್ಮ ಅಂತ ಬಂದು ಪಟ್ಟ ಕೊಟ್ರಿ. ಆದ್ರೆ ಅವನ್ ನನ್ನನ್ನು ಕ್ಷಣ ಕ್ಷಣಕ್ಕೆ ತಿರಸ್ಕರಿಸ್ತಾ ಇದ್ದಾನೆ. ನಾನೀಗೊಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಏನು?
ಈ ಮನೆಯಲ್ಲಿ ಒಂದ ನಾನಿರ್ಬೇಕು, ಅಲ್ಲ ಅವನಿರ್ಬೇಕು.
ಗಂಗಾ, ಈ ಮನೆಯಲ್ಲಿ ನಿನಗೆ ಎಷ್ಟು ಅಧಿಕಾರ ಉಂಟು ಅವನಿಗೂ ಅಷ್ಟೇ ಅಧಿಕಾರ ಉಂಟು.
ಅಂದ್ರೆ
ಹಾಗೆಲ್ಲ ಹೊರಕಳಿಸುವುದಕ್ಕಾಗುವುದಿಲ್ಲ.
ಹಾಗಿದ್ರೆ ಈ ಮನೆಯಲ್ಲಿ ನಾನು ಬದುಕುವುದಿಲ್ಲ, ನೀವೇ ತಮ್ಮ ಬದುಕಿ. ನಾನು ಹೇಳಿದ್ದು ಸಿಗ್ಲೇಬೇಕು, ನಾನು ಬಯಸಿದ್ದಾಗ್ಲೇಬೇಕು.
ಬಿಡಿ
ಆಯ್ತೇ.
ಬಿಡಿ ಮಾರ್ರೆ, ಹಾಕೊಳ್ಳಿ ಬಿಡಿ.
ನಾನು.